ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಮಳೆ ಅಬ್ಬರ ಜೋರಾಗಿದೆ. ನದಿಗಳು ತುಂಬಿ ಹರಿಯುತ್ತಿದ್ರೆ ಹೊಲಗಳಿಗೆ ನೀರು ನುಗ್ತಿದೆ. ಮನೆ, ರಸ್ತೆಗಳು ಜಲಾವೃತವಾಗಿದೆ. ಸೇತುವೆಗಳು ಮುಳುಗಡೆಯಾಗ್ತಿದ್ದು ಊರುಗಳ ನಡುವೆ ಸಂಪರ್ಕವೇ ಕಡಿತವಾಗಿದೆ. ಹಾಗಿದ್ರೆ ಮಳೆ ಎಲ್ಲೆಲ್ಲಿ ಅವಾಂತರ ಸೃಷ್ಟಿಸಿದೆ ನೋಡೋಣ ಬನ್ನಿ.
ಮಲಪ್ರಭೆ ಆರ್ಭಟ, ಘಟಪ್ರಭೆ ಭೋರ್ಗರೆತ, ಕೃಷ್ಣಾ ನದಿಗೆ ಜೀವಕಳೆ. ಮಹಾರಾಷ್ಟ್ರ, Belagavi ಸೇರಿದಂತೆ ಪಶ್ಚಿಮ ಘಟ್ಟದಲ್ಲಿ ಮಳೆ ಅಬ್ಬರ ಜೋರಾಗ್ತಿದ್ದಂತೆ ನದಿಗಳು ಉಕ್ಕಿ ಹರಿಯುತ್ತಿವೆ. ಭರ್ಜರಿ ಮಳೆ ಕೃಷ್ಣಾ, ಘಟಪ್ರಭಾ, ಮಲಪ್ರಭಾ ನದಿಗಳಿಗೆ ಜೀವಕಳೆ. ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಮುಂಗಾರು ಮಳೆ ಧಾರಾಕಾರವಾಗಿ ಸುರಿಯುತ್ತಿದೆ. ಇದರಿಂದ ಕೃಷ್ಣಾ, ಘಟಪ್ರಭಾ, ಮಲಪ್ರಭಾ ನದಿಗಳ ಒಳಹರಿವು ಹೆಚ್ಚಾಗಿದೆ. Bagalkote ಜಿಲ್ಲೆ ಗುಳೇದಗುಡ್ಡ ಬಳಿಯ ಆಸಂಗಿ ಬ್ಯಾರೇಜ್ ಭರ್ತಿಯಾಗಿದ್ದು ಹನ್ನೆರಡು ಗೇಟ್ಗಳನ್ನು ಓಪನ್ ಮಾಡಿ ನೀರು ಹೊರಕ್ಕೆ ಬಿಡಲಾಗ್ತಿದೆ. ಇನ್ನು ಘಟಪ್ರಭಾ ನದಿಗೆ ಭಾರಿ ಪ್ರಮಾಣದ ನೀರು ಹರಿದು ಬರ್ತಿದೆ. ಮುಧೋಳ ತಾಲೂಕಿನ ಜಾಲಿಬೇರ ಗ್ರಾಮದ ಬಳಿ ಸೇತುವೆ ಜಲಾವೃತವಾಗಿದೆ. Kalburgi, ಆಳಂದ ಸೇರಿ ಹಲವೆಡೆ ಭಾರಿ ಮಳೆ ಆಗ್ತಿದೆ. ಸದ್ಯ ಆಳಂದ ಪಟ್ಟಣದ ಭೀಮಾನಗರದ ಪಾಚ್ಪುಲ್ ಹಳ್ಳ ತುಂಬಿ ಹರಿಯುತ್ತಿದೆ. ಕೊಪ್ಪಳ ಜಿಲ್ಲೆಯಾದ್ಯಂತ ಮಳೆ ಅಬ್ಬರ ಜೋರಾಗಿದೆ. ಮಳೆಯಿಂದ ರಸ್ತೆಯಲ್ಲಿ ನೀರು ನಿಂತು ಹಳ್ಳದಂತಾಗಿದ್ದು ವಾಹನ ಸವಾರರು ಪರದಾಡಿದ್ರು. ಬಳ್ಳಾರಿಯಲ್ಲಿ ಮಳೆ ಜೋರಾಗಿದ್ದು ಬಿತ್ತನೆ ಮಾಡಿದ್ದ ನೂರಾರು ಎಕರೆ ಜಮೀನಿಗೆ ನೀರು ನುಗ್ಗಿದೆ. ತಿಮ್ಮಲಾಪುರ ಮತ್ತು ಕೆರೆರಾಂಪುರ ಗ್ರಾಮದಲ್ಲಿ ಹಳ್ಳಕ್ಕೆ ಅಡ್ಡಲಾಗಿ ಕಟ್ಟಿರುವ ಕಿರು ಸೇತುವೆಗಳು ಕೊಚ್ಚಿ ಹೋಗಿವೆ. ಬಳ್ಳಾರಿ ನಗರದ ಬಂಡೋಮಠ ಸ್ಲಂ ಪ್ರದೇಶದಲ್ಲಿ ಮನೆಗಳಿಗೆ ನೀರು ನುಗ್ಗಿದೆ.
ಆ ಮಳೆ ಮಳೆಲಿಂದ ಹಿಡಿದು ಒಂದು ಎರಡು ಅಡಿ ನೀರು ಸರ್ ಒಳಗಡೆ. ಮನ್ಯಾಗಿರೋದು ರೇಷನ್ನು, ತರಕಾರಿ, ಬಟ್ಟೆ ಬರೆ ಎಲ್ಲ ನೆಂದೋಗಿ ಬಟ್ಟೆ ಎಲ್ಲ ಫುಲ್ ಇದು ಇದಾಗ್ಬಿಡುತ್ತೆ ಸರ್. ಎಲ್ಲ ಲಾಸ, ಎಲ್ಲ ಲುಕ್ಸಾನ್ ಆಗ್ಬಿಡುತ್ತೆ ಸರ್. ಖಾಲಿ ವೈಟ್ ಮಾಡಿಬಿಟ್ಟಿದ್ದಾರೆ. ಆ ನೀರೆಲ್ಲ ಫುಲ್ ಫೈರ್ ಬಂದು ಎಲ್ಲ ಹಿಂದೆ ಹಿಂದಕ್ಕೆ ಬಂದ್ಬಿಡುತ್ತೆ ಸರ್. ಬೊಕ್ಕಾಗಲಿದೆ ಹಿಂದೆ ಹಿಂದಕ್ಕೆ ಬಂದು ಅದ್ರಲ್ಲಿದ್ದೆಲ್ಲ ಮನೆಗೆ ಹೋಗಿ ಎರಡು ಮನೆ ಇಲ್ಲಿ ಸರ್, ಆ ಮನೆಗೆ ಒಂದು, ಆ ಮನೆಗೆ ಎಲ್ಲ ಎಲ್ಲ ಹೋಗಿಬಿಡವು.
ಬೀದರ್ ಜಿಲ್ಲೆಯಲ್ಲಿ ಭರ್ಜರಿ ಮಳೆಯಾಗಿದೆ. ಬಸವ ಕಲ್ಯಾಣ ತಾಲೂಕಿನ ಅಟ್ಟೂರು ಕೆರೆಯ ಕಟ್ಟೆ ಒಡೆದು ಅಪಾರ ಪ್ರಮಾಣದ ಫಲವತ್ತಾದ ಜಮೀನು ನಾಶವಾಗಿದೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಚಂದ್ರಶೇಖರಪುರದ ಹಳ್ಳದಲ್ಲಿ ಯುವಕ ಹುಚ್ಚಾಟವಾಡಿದ್ದಾನೆ. ಅಪಾಯದ ಮಟ್ಟ ಮೀರಿ ಹರಿಯುತ್ತಿರುವ ನೀರಲ್ಲಿ ಕೈ ತೊಳೆಯಲು ಹೋಗಿದ್ದ ಮಂಜುನಾಥ್ ನೀರಿಗೆ ಬಿದ್ದಿದ್ದಾನೆ. ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಚಿಕ್ಕಬಳ್ಳಾಪುರ ತಾಲೂಕಿನ ಜಕ್ಕಲಮಡಗು ಜಲಾಶಯದ ಕಟ್ಟೆ ಬಿರುಕು ಬಿಟ್ಟಿದ್ದು ಆತಂಕ ಮೂಡಿಸಿದೆ. Bureau report, T V nine.